ಹ್ಞೂ ಯಾವ ಊರು ರೀ ನಿಮ್ಮದು?
ನಮ್ಮದು ಗೊಂದಡಿಗೆ ರೀ.
ಕೊಂದಡಿಗಿನ?
ಹ್ಞೂ.
ಎಷ್ಟು ಎಕರೆ ಇದೆ ಇದು ಜಮೀನು?
ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಆದ್ರಿ.
ಹೌದಾ? ಯಾವ ಬೆಳೆ ಹಾಕಿದ್ದೀರಾ?
ಹತ್ತಿ ಹಾಕೀವಿ.
ಹತ್ತಿ. ಯಾವುದು ಕಂಪನಿ ಹೆಸರು?
ಸಿಂಧೂರಿ.
ಸಿಂಧೂರಿನಾ? ಎಷ್ಟು ದಿನ ಆಯಿತು ಹಾಕಿ?
ಜೂನ್ ಹದಿನೈದಕ್ಕೆ ಹಾಕೀವಿ ರೀ.
ಜೂನ್ ಹದಿನೈದಕ್ಕೆ ಹಾಕಿದ್ದೀರಾ? ಒಂದು ಎಕರೆ ಎರಡು ಎಕರೆಗೆ ಎಷ್ಟು ಪ್ಯಾಕೆಟ್ ಹೋಗಿದ್ದಾವೆ ಬೀಜ?
ಎಂಟು ಎಂಟು ಪ್ಯಾಕೆಟ್ ಹೋಗ್ಯಾವ ರೀ.
ಎಂಟು ಪ್ಯಾಕೆಟ್. ಎಂಟು ಪ್ಯಾಕೆಟ್ ಭಾಳ ಆಯಿತು. ಎಂಟು ಪ್ಯಾಕೆಟ್ ಹಾಕಬಾರ್ದು. ಎಕರೆಗೆ ಕಮ್ಸೆ ಕಮ್ ಅಂದರೆ ಎರಡು ಪ್ಯಾಕೆಟ್. ಎರಡು ಪ್ಯಾಕೆಟ್ ಅಂದರೆ ನಾಲ್ಕು ಪ್ಯಾಕೆಟ್ ಬೇಕಾಗುತ್ತೆ ಇದು ಎರಡು ಎಕರೆ ಹೊಲಕ್ಕೆ. ಮತ್ತೊಂದು ಏನಂದರೆ, ಈ ಥರ ಸಮೀಪ ಸಮೀಪ ಹಾಕ್ಬಾರ್ದು ಈ ಥರ. ಹಾಂ, ಸಮೀಪ ಸಮೀಪ ಹಾಕಿದರೆ ಸಮೀಪ ಸಮೀಪ ಹಾಕಿದರೆ ಅದು ಪಂಗುಲ್ ಬರೋಂಗಿಲ್ಲ ಮತ್ತು ಅದರದ್ದು ಕಾಯಿ ಕಟ್ಟುವ ವಿಧಾನ ಸರಿಯಾಗಿ ಆಗೋದಿಲ್ಲ.
ಕಳೆನಾಶಕ.
ಕಳೆನಾಶಕ ಸಿಂಪಡಣೆ ಮಾಡಿದ್ದೀರಾ?
ಇಲ್ಲ ರೀ, ಮಾಡಿಲ್ಲ, ಏನೂ ಮಾಡಿಲ್ಲ.
ಮಾಡಿಲ್ಲ. ಕಳೆ ತೆಗೆದಿರಾ?
ಇಲ್ಲ ಸರ್.
ಇನ್ನೂ ಇಲ್ಲ.
ಇಲ್ಲ.
ಹ್ಞೂ, ಸರಿ ಸರಿ.
ಇಂಟರ್ ಕಲ್ಟಿವೇಶನ್ಗೆ ಸೈಕಲ್ ಬಿಡ್ರ ಅವಲೇ ತಗೊಂಡು.
ಹಾಂ, ಇಂಟ್ರ್ ಕಲ್ಟಿವೇಷನ್ಗೆ ಇದು ಏನಂತಾರೆ, ಉಳುಮೆ ಮಾಡೋದಕ್ಕೆ, ಅದಕ್ಕೆ ನಮ್ಮ ಹತ್ರ ಸೈಕಲ್ ವೀಡ್ರ್ ಇದೆ.
ಹ್ಞೂ. ಹ್ಞೂ.
ಅದು ತೊಗೊಂಡು ಹೋಗ್ಬೋದು ನೀವು.
ಹ್ಞೂ, ಸರಿ ಸರಿ ಸರ್, ತಗೊಂಡು ಹೋಗ್ತೀವಿ.
ರೈಟ್. ನಿಮ್ಮದು ಎನ್ ಎಫ್ ಎಸ್ ಎಮ್ ಅಂತ ಸ್ಕೀಮಲ್ಲಿ ನಿಮ್ಮದು ಊರು ಸೆಲೆಕ್ಟ್ ಆಗಿದೆ, ಗೊತ್ತಿದೆಯಲ್ಲ ನಿಮಗೆ?
ಹಾಂ, ಗೊತ್ತಿದೆ ಗೊತ್ತಿದೆ.
ಅದರಲ್ಲಿ ಟೆಕ್ನಾಲಜಿ ಏನೇನು ಬರುತ್ತೆ ನಾನು ನಿಮ್ಗೆ ಹೇಳುತ್ತೇವೆ. ಅದರ ಪ್ರಕಾರ ಮಾಡ್ಕೊತ ಹೋಗ್ಬೇಕು ನೀವು.
Okay sir, okay.
Okay.